ನನ್ನ ಮಾತನ್ನು ಗಂಭೀರವಾಗಿ ಕೇಳಿ. ಈ ಕ್ಷಣಕ್ಕೆ ಎಕೆ ಪ್ರೈವೇಟ್ ಲಿಮಿಟೆಡ್ನಿಂದ ಐದು ನೂರು ಕೋಟಿ ಹಣವನ್ನು ಸಿಂಗ್ ಇಂಡಸ್ಟ್ರೀಸ್ ಖಾತೆಗೆ ಟ್ರಾನ್ಸ್ಫರ್ ಮಾಡಿ.
ಟೆಂಡರ್ ನಷ್ಟದಿಂದ ಸಿಂಗ್ ಇಂಡಸ್ಟ್ರೀಸ್ಗೆ ದೊಡ್ಡ ಆಘಾತ. ಎರಡ್ನೂರು ಕೋಟಿ ರೂಪಾಯಿಗಳ ಟೆಂಡರ್ ಸಿಗಬಹುದು, ಆದರೆ ಆ ಟೆಂಡರ್ ಅಹುಜಾ ಕಾರ್ಪೊರೇಷನ್ಗೆ ದೊರೆತಿದೆ.
ಹಲೋ ಮ್ಯಾಮ್, ನಾನು ಫೈಲ್ಸ್ ತಗೊಂಡು ಈಗ್ಲೇ ಬರ್ತೀನಿ.
ಮಿಸಸ್ ಲೋಬೋ, ಅನನ್ಯ ಎಲ್ಲಿ?
ನನಗೆ ಡಿಸ್ಟರ್ಬ್ ಮಾಡಬೇಡ. ಅನನ್ಯ ನನ್ನನ್ನು
ಭೇಟಿ ಮಾಡಬೇಕಿದೆ. ಅನನ್ಯ ಎಲ್ಲಿ?
ನೀನು ಮನೆಗೆ ಹೋಗು ಈಗ.
ನೀವು ಎಲ್ಲಿ ಹೋಗ್ತಿದ್ದೀರಿ?
ಕಾನ್ಫರೆನ್ಸ್ ರೂಮ್ಗೆ.
Thank you Missus Lobo.
Abhi, ಬೇಡ.
ಅನನ್ಯ, ಈ ಪ್ರಾಬ್ಲಮ್ ಬಗ್ಗೆ ನಾನು ನಿನ್ನತ್ತಿರ ಮಾತಾಡಬೇಕು.
ಅಭಿನವ್ ಇಷ್ಟು ಸೀರಿಯಸ್ ಆಗಿ ಮಾತಾಡೋದು ನೋಡಿ ಎಲ್ಲರೂ ಆಘಾತಕ್ಕೊಳಗಾಗುತ್ತಾರೆ. ಎಲ್ಲರಿಗೂ ಚೆನ್ನಾಗಿ ಗೊತ್ತು ಅವನು ಸಿಂಗ್ ಕುಟುಂಬದ ಕೆಲಸಕ್ಕೆ ಬಾರದ ಅಳಿಯ ಅಂತ.
ಹೊರಹೋಗು ಅಭಿನವ್.
ನಾನ್ ನಿನ್ನನ್ನು ಮತ್ತು ಎಲ್ಲರನ್ನೂ ಈ ಸಮಸ್ಯೆಯಿಂದ ಕಾಪಾಡ್ತೀನಿ. ನನಗೆ ಒಂದು ಮಾರ್ಗ ಗೊತ್ತಿದೆ.
ಮೊದಲು ಈ ವ್ಯಕ್ತಿಯನ್ನು ಕಂಪನಿಯಿಂದ ಹೊರಹಾಕಬೇಕು. ಇವನು ಕಂಪನಿಗೆ ಸೇರಿದಾಗಿನಿಂದ ಕಂಪನಿ ಡೌನ್ಫಾಲ್ ಕಂಡಿದೆ. ಅನನ್ಯ, ನಿನಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡು. ಚಿರಾಗ್, ಹೊರಹೋಗು. ಚಿರಾಗ್ ಅಭಿನವ್ನನ್ನು ಕಾನ್ಫರೆನ್ಸ್ ರೂಮಿನಿಂದ ಹೊರತಳ್ಳುತ್ತಾನೆ.
ಸೆಕ್ಯೂರಿಟಿ, ಇವನನ್ನು ಹೊರಹಾಕಿ. ಹೊರಗಿದ್ದ ಜನರು ಅಭಿನವನ ಸ್ಥಿತಿಯನ್ನು ನೋಡಿ ಅಯ್ಯೋ ಅಂದುಕೊಳ್ಳುತ್ತಾರೆ ಮತ್ತು ಅವರಲ್ಲಿ ಒಬ್ಬರು ಚಿರಾಗ್ನಿಗೆ ಈ ರೀತಿ ಹೇಳುತ್ತಾರೆ.
ಸರ್, ನಾನು ಈ ವಿಷಯವನ್ನು ನೋಡಿಕೊಳ್ಳುತ್ತೇನೆ. ನೀವು ಒಳಗೆ ಹೋಗಿ ಮೀಟಿಂಗ್ ನಡೆಸಿ.
ಸರಿ, ಫೈಲುಗಳು ತಂದಿದ್ದೀಯಾ?
ಹೌದು ಸರ್.
ನನಗೆ ಕೊಡು.
ಕೋಪದಿಂದ ಕುದಿಯುತ್ತಿದ್ದ ಚಿರಾಗ್ ಮತ್ತೆ ಕಾನ್ಫರೆನ್ಸ್ ರೂಮಿಗೆ ಹೋಗುತ್ತಾನೆ.
ಅವನನ್ ಬಿಡಿ, ಇವನು ಕಳ್ಳನಲ್ಲ. ಈತ ನಿಮ್ಮ ಅನನ್ಯ ಮೇಡಮ್ನ ಗಂಡ ಮತ್ತು ಸಿಂಗ್ ಕುಟುಂಬದ ಅಳಿಯ. ನೀವಿದನ್ನೆಲ್ಲ ಮರ್ತಿದ್ದೀರಾ?
ಧನ್ಯವಾದಗಳು ಮಿಸಸ್ ಲೋಬೋ. ನನಗೆ ನನ್ನ ಅತ್ತೆಯ ಮನೆಯವರಿಗಿಂತ ಇಲ್ಲಿ ಹೆಚ್ಚು ಗೌರವ ಸಿಕ್ಕಿದೆ.
ಅಯ್ಯೋ ಪೆದ್ದ, ನನ್ ಜೊತೆಗ್ ಬಾ. ಕೆಳಗೆ ನೀನು ಕಂಪನಿಯನ್ನು ಉಳಿಸ್ಬೋದು ಅಂತ ಬಡಬಡಿಸ್ತಿದ್ದೆ ಅಲ್ವಾ? ಈ ಕಂಪನಿಯಿಂದ ತೊಂದರೆಯಿಂದ ಹೇಗ್ ಬರುವಂತೆ ಮಾಡುವೆ?
ಈ ಕ್ಷಣಕ್ಕೆ ನನಗೆ ಗೊತ್ತಿಲ್ಲ ಮಿಸಸ್ ಲೋಬೋ. ಆದರೆ ಸಹಾಯ ಮಾಡಲು ಮೊದಲು ನನಗೆ ಕೆಲವು ಮಾಹಿತಿಗಳು ಬೇಕು. ಆ ಮಾಹಿತಿ ಇಲ್ಲದೆ ನಾನು ಏನು ಮಾಡಲಾಗಲ್ಲ.
ಯಾವ ಮಾಹಿತಿ?
ಈ ಕಂಪನಿಯ ಪಾರ್ಟ್ನರ್ಸ್ ಯಾರು ಎಂಬ ಮಾಹಿತಿ ಬೇಕು, ಶೇರ್ ಹೋಲ್ಡರ್ಸ್ ಲಿಸ್ಟ್ ಬೇಕು ಮತ್ತು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಕೂಡ ನೋಡಬೇಕು. ಇವು ಇಲ್ಲದೆ ನಾನು ಏನೂ ಮಾಡಲಾಗಲ್ಲ.
ಅಭಿ, ನೀನಿಷ್ಟು ಅವಮಾನ ಅನುಭವಿಸಿದ್ದೀಯೆ ಅಂತ ಎಲ್ಲರೂ ನೋಡಿದ್ದಾರೆ. ಈಗ ಯಾರು ನಿನಗ್ ಸಹಾಯ ಮಾಡ್ತಾರೆ ಹೇಳು? ಆದ್ರೆ ಒಬ್ಬ ವ್ಯಕ್ತಿ ಇದ್ದಾರೆ, ಅವರು ನಿನಗೆ ಸಹಾಯ ಮಾಡ್ಬೋದು. ಯಾರು? ರವಿಕಾಂತ್ ದೇಸಾಯಿ ಸರ್.
ಅವರು ಅನನ್ಯಾಳ ತಾತನಿಗೆ ಬಹಳ ಹತ್ರವಾಗಿದ್ದವರು. ಈಗ ಚಿರಾಗ್ ಎಲ್ಲರನ್ನೂ ಕಡೆಗಣಿಸ್ತಿದ್ದಾನೆ. ಆದರೆ ಒಂದು ವಿಷಯ ಹೇಳ್ತೀನಿ, ರವಿಕಾಂತ್ ದೇಸಾಯಿ ಒಬ್ಬ ಚೈನ್ ಸ್ಮೋಕರ್. ಪ್ರತಿ ಗಂಟೆ ಒಂದು ಸಿಗರೇಟ್ ಬೇಕವ್ರಿಗೆ. ಅವರು ಇಲ್ಲಿಗೆ ಬರ್ತಾರೆ, ಆಗ ಅವರ ಜೊತೆ ಮಾತಾಡು. ನೀನು ಈ ಕೆಲಸ ಮಾಡಬಲ್ಲೆ ಎಂದು ನನಗೆ ಭರವಸೆ ಇದೆ. ಸರಿ, ಈಗ ನಾನು ಹೋಗ್ಬೇಕು. All the best.
ನಮಸ್ಕಾರ ಮಂತ್ರಿ ಸರ್, ಹೇಗಿದ್ದೀರಿ?
ಅಯ್ಯೋ ಅಭಿನವ್, ನೀನ್ ಫೋನ್ ಮಾಡದೆ ನನಗೆ ಅದೃಷ್ಟ.
ಇಲ್ಲ ಸರ್, ಅಷ್ಟು ದೊಡ್ಡವನಲ್ಲ. ಒಂದ್ ಸಣ್ಣ ಕೆಲಸ ಇತ್ತು, ಅದಕ್ಕೆ.
ಒಬ್ಬ ಸಾಧಾರಣ ಡೆಲಿವರಿ ಹುಡುಗ ಮಂತ್ರಿಗೆ ಹೇಗೆ ಗೊತ್ತು? ಮಂತ್ರಿ ಅಭಿನವ್ ಜೊತೆಗೆ ಇಷ್ಟು ಸಮಾಧಾನವಾಗಿ ಮಾತನಾಡಿದ್ದೇಕೆ? ಅಭಿನವ್ ಏನೋ ಹೇಳುತ್ತಿದ್ದಾಗ ಆತ ರವಿಕಾಂತ್ ದೇಸಾಯಿಯನ್ನು ನೋಡಿದ.
ಸರಿ, ದಯವಿಟ್ಟು ಡೀಟೇಲ್ಸ್ ತಿಳಿದುಕೊಂಡು ಫೋನ್ ಮಾಡಿ.
ಇದನ್ನು ತಿಳಿಯಲು ಇಂದೇ pocket FM ಆಪ್ ಡೌನ್ಲೋಡ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.